ಮಾರಿಗೋಲ್ಡ್ ಸಿನಿಮಾ ತುಂಬಾ ಅದ್ಭುತವಾಗಿ ಬಂದಿದೆ. ಅಂದ್ರೆ ಒಂದು ಒಳ್ಳೆ ಮೆಸೇಜ್ ಇದೆ. ಅದಕ್ಕಿಂತ ಮೇಲಾಗಿ ಸಂಗೀತ ಆಕ್ಟಿಂಗ್ ಮತ್ತೆ ದಿಗಂತ್ ಸರ್ ಆಕ್ಟಿಂಗ್ ಅಂತೂ ಕಿಲ್ಲಿಂಗ್ ಆಕ್ಚುಲಿ. ತುಂಬಾ ಅಂದ್ರೆ ತುಂಬಾ ನೈಜವಾಗಿ, ಅಂದ್ರೆ ಅಷ್ಟು ಸಸ್ಪೆನ್ಸ್, ಏನಾಗ್ತದೆ ಏನಾಗುತ್ತೆ ಏನಾಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇದೆ. ಸೊ ಒಂದು ಒಳ್ಳೆ ಮೂವಿ ಅಂತ ಹೇಳ್ಬೋದು, ಒಂದು ಒಳ್ಳೆ ಮೆಸೇಜ್ ಇರುವಂತ ಮೂವಿ. ಸೊ ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ, ಥಿಯೇಟ್ರಲ್ಲೇ ನೋಡ್ಲಿ ಅಂತ ಎಲ್ಲರೂ ಕೇಳ್ಕೊತೀನಿ. ಮಾರಿಗೋಲ್ಡ್ ಸಿನಿಮಾ ಚೆನ್ನಾಗಿದೆ.
<laughs> So sweet, so sweet, that's so nice. Okay, Siri ma'am ಯಾವಾಗಲೂ ಲಾಸ್ಟ್ ಮಾತಾಡ್ತಿದ್ರು,
ಅದು ನಿಜ. ಓಕೆ, ಎಲ್ರಿಗೂ ನಮಸ್ಕಾರ. ಸೊ ಆಬ್ವಿಯಸ್ಲಿ ಈ ಮೂವಿ ಬ್ಲಾಕ್ ಬಸ್ಟರ್ ಹಿಟ್ ಆಗಲಿ ಅಂತ ನಾವು ಎಲ್ಲರೂ ಇಲ್ಲಿದ್ದೀವಿ ಅಂತ. ಆ್ಯಂಡ್ ಕ್ಷಮಿಸಿ, ಕನ್ನಡ ಇವಾಗ ಇನ್ನೂ ಕಲಿತಾ ಇದ್ದೀನಿ. ಬಟ್ ಸಂಗೀತ ಸಕ್ಕದಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲರೂ ಫುಲ್, ಎಲ್ಲರೂ ಕ್ಯಾಸ್ಟಿಂಗ್ ಟೀಮಲ್ಲಿ ಎಲ್ಲ ಆ್ಯಕ್ಟರ್ಸ್, ಆ್ಯಕ್ಟ್ರೆಸಸ್, ಡೈರೆಕ್ಟರ್ ಒಬ್ಬರು ಇರಲಿ ಮತ್ತು ಪ್ರೊಡಕ್ಷನ್ ಟೀಮು ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ರಿಯಲಿ ವೆಲ್ ಕಂಗ್ರಾಟ್ಸ್ ಸರ್, ತುಂಬ ಚೆನ್ನಾಗಿದೆ. ಸೊ ಈ ಎಲ್ಲರೂ ಬನ್ನಿ, ಈ ಮೂವಿ ಡೆಫಿನೆಟ್ ಆಗಿ ನೋಡಿ. ಸಸ್ಪೆನ್ಸ್ ಆಗಿತ್ತು, ಕಾಮಿಡಿನೂ ಸ್ವಲ್ಪ ಇತ್ತು, ಡೈಲಾಗ್ಸ್ಗೆ ಪಂಚಸ್ ಇತ್ತು, ಮತ್ತು ಅವ್ರ ಆ್ಯಕ್ಟಿಂಗ್ ಎಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ್ತಾರೆ, ಎಲ್ಲರೂ ಎಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬಾ ಇಷ್ಟ ಆಯಿತು. Definitely come and watch Marigold. Much love.
Thank you, thank you so much. Siri ma'am, ಸೆಂಟ್ರಿಗೆ ಬಂದ್ಬಿಡಿ.
S. ಎಲ್ರಿಗೂ ನಮಸ್ಕಾರ. ನಮಸ್ಕಾರ, thanks. ನೀವೆಲ್ಲ ಬಂದಿದ್ದು ಖುಷಿ ಆಗ್ತದೆ. ಈ ಒಂದು ಹ್ಯಾಪಿ ಒಕೇಶನಲ್ಲಿ ನಾನು ಭಾಗವಹಿಸ್ತಾ ಇರೋದು ತುಂಬ ಖುಷಿ ಆಗ್ತದೆ. ಮೊದಲನೇದಾಗಿ ಮಾರಿಗೋಲ್ಡ್ ಇಡೀ ಟೀಮ್ಗೆ ಕಂಗ್ರ್ಯಾಚುಲೇಷನ್ಸ್. ನಿಜವಾಗ್ಲೂ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಕಥೆಯಲ್ಲಿ I was expecting ಹಿಂಗೆ ಆಗ್ಬೋದೇನೋ ಅಂತ. ನಾವು ಸುಮಾರು ಸಲ ಮಾತಾಡ್ಕೋತಿದ್ವಿ ಹಿಂಗಾಗ್ಬೋದು ಈಗ ಅಂತ, ಬಟ್ ಬೇರೆ ಏನೋ ಟ್ವಿಸ್ಟ್ ಬರ್ತಾ ಇತ್ತು. ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಅಲ್ಲಿ ಬೇರೆನೇ ಕತೆ ಶುರು ಆಗ್ತಾ ಇತ್ತು. It was really nice. ಒಂದು ಸಸ್ಪೆನ್ಸ್ ಜೊತೆಗೆ ಕಾಮಿಡಿ ಮಿಕ್ಸ್ ಇರೋದು ನಿಜವಾಗ್ಲೂ it was entertaining. ನಾವು ಕಂಪ್ಲೀಟ್ಲಿ ಆಕ್ಯುಪೈಡ್ ಆಗಿದ್ವಿ 2.5 ಗಂಟೆ ಏನಿತ್ತು ಅಂತ. ಆ್ಯಂಡ್ ಆನ್ ಸ್ಕ್ರೀನ್ ಯಾರ್ಯಾರು ಇದ್ದಾರೆ, ಲೈಕ್ ದಿಗಂತ್ ಸರ್ ಇರ್ಬೋದು, ಸಂಗೀತ ಮೈ ತುಂಬ ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. And of course we know Diganth sir is an handsome chocolate. So the re recording ಇರಬಹುದು, ಮ್ಯೂಸಿಕ್ ಇರಬಹುದು, ಎಡಿಟಿಂಗ್ ಇರ್ಬೋದು, ಪ್ರತಿಯೊಂದು ಕೂಡ we can see the hard work. It's come out really well. ತುಂಬ ಚೆನ್ನಾಗಿದೆ. ನಿಮ್ಮೆಲ್ಲರ ಪ್ರಯತ್ನ ಆ್ಯಂಡ್ ಶ್ರಮ ಎತ್ತಿ ಕಾಣ್ತಾ ಇದೆ ಸಿನಿಮಾ ಅಲ್ಲಿ. ಆ್ಯಂಡ್ ನನ್ನ ಕಡೆಯಿಂದ ನಾನು ನಿಜವಾಗ್ಲೂ I wish marigold ಒಂದು ಸೂಪರ್ ಡೂಪರ್ ಹಿಟ್ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. I wish you all the very best ಇಡೀ ಟೀಮ್ಗೆ, and thank you all. Thank you, thank you.
Thank you, thank you so much.
Thank you so much. Thank you. Bye.